ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ದಿಡೀರ್ ದೋಸೆ ಮಾಡೋದು ತೋರಿಸ್ತೇನೆ ನಾನು ನಿಮ್ಗೆ. ಹೆಂಗೆ ಮಾಡೋದು, ಏನು ಬೇಕು ನೋಡಿರಿ. ಮೂರೇ ಪದಾರ್ಥ. ಸಣ್ಣ ರವೆ ಒಂದು ಬೌಲ್, ಒಂದು ಬೌಲ್ ಸಣ್ಣ ರವೆ, ಚಿರೋಟಿ ರವೆ, ಅರ್ಧ ಬೌಲ್ ಮೊಸರು, ಅರ್ಧ ಬೌಲ್ ಅವಲಕ್ಕಿ. ಫಿನಿಶ್, ರೆಡಿ ಆಗ್ತಾವೆ ನೋಡಿರಿ. ದೋಸೆ ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ. ಈಗ ಒಂದು ಬೌಲ್ ತೊಗೊಂಡು, ಮಿಕ್ಸಿಂಗ್ ಬೌಲ್ ತೊಗೊಂಡು ಅದ್ರಾಗ ಅವಲಕ್ಕಿ ಹಾಕೋಣ. ಅವಲಕ್ಕಿ ಒಳಗೆ ಧೂಳ ಪಾಳ ಇದ್ರೆ ಒಂದೆರಡು ಸಲ ಸ್ವಚ್ಛಗೆ ತೊಳ್ಕೊಂಬರೋಣ. ಎರಡು ಸಲ ಕ್ಲೀನಾಗಿ ತೊಳ್ಕೊಂಬಂದು ನೋಡಿರಿ, ಈ ಥರ ತೊಳೆದು ನೀರು ಬಸ್ದು ಇದರೊಳಗೆ ರವೆ ಹಾಕೋಣ. ರವೆ ಒಂದು ಬೌಲ್ ರವೆ, ಅರ್ಧ ಬೌಲ್ ಅವಲಕ್ಕಿ, ಅರ್ಧ ಬೌಲ್ ಮೊಸರು. ಮೊಸರು ಹಾಕೋಣ, ಒಂದು ಸ್ವಲ್ಪ ನೀರು ಹಾಕೋನು. ಒಂದು ಅರ್ಧ ಬೌಲ್ ನೀರು ಹಾಕಿದ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ. ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ ನೋಡಿರಿ. ಸಣ್ಣ ಮಕ್ಕಳಿದ್ದ ಮನ್ಯಾಗ ಅವ್ರಿಗೆ ಯಾವಾಗ ಏನು ತಿನ್ಬೇಕು ಅನ್ನಿಸ್ತತಿ ಅದನ್ನು ಕೇಳ್ತಾರೆ, ಹಠ ಮಾಡ್ತಾರೆ. ಬೆಳಗ್ಗೆ ಬೆಳಗ್ಗೆ ಒಂದೊಂದು ಸಲ ನನಗೆ ದೋಸೆ ಬೇಕು ಅಂತ ಹಠ ಮಾಡ್ತಾರೆ. ಹೀಗಾಗಿ ದೋಸೆನ ಪಟ್ ಅಂತ ದೋಸೆ ಮಾಡುವಂಥ ಒಂದು ರೆಸಿಪಿ ನಿಮಗೆ ತೋರ್ಸೇನಿ, ನೀವು ಕೂಡ ಮಾಡಿರಿ. ಉದ್ದಿನ ಬೇಳೆಲ್ಲ, ಅಕ್ಕಿ ಇಲ್ಲ, ನೆನೆಸೋದಿಲ್ಲ, ಎಂಥದ್ದು ಇಲ್ಲ. ಇದು ಈಗ ನೀರು ಹಾಕಿ ಈ ಥರ ಕಲಸಿ ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ರೆಸ್ಟಿಗೆ ಬಿಡೋಣ. 10 ನಿಮಿಷ ರೆಸ್ಟಿಗೆ ಬಿಡೋಣ. ಇದ್ದಕ್ಕಿದ್ದಂಗೆ ದೋಸೆ ಬೇಕು ಅಂತ ಮಕ್ಕಳು ಹಠ ಮಾಡಿದಾಗ ಈ ಥರ ಮಾಡಿಕೊಡ್ರಿ, ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಕೂಡ. ಪಟ್ ಅಂತ ಮಾಡ್ಬೋದು. ಈಗ ನೋಡಿರಿ, ದೋಸೆ ಮಾಡಿಂದ ಅದಕ್ಕೆ ಚಟ್ನಿ ಬೇಕಲ್ಲ, ಕಾಯಿ ಚಟ್ನಿ ಮಾಡೋಣ. ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಕೊಬ್ಬರಿ ತೊಗೊಂಡೇನಿ, ಒಂದು 4 ಮೆಣಸಿನ್ಕಾಯಿ ಮುರಿದು ಹಾಕೇನಿ, ಒಂದು ಹಿಡಿ ಕೊತ್ತಂಬರಿ, ಜವಾರಿ ಬೆಳ್ಳುಳ್ಳಿ ಒಂದು 5-6 ಪೀಸ್, ಒಂದು ಸ್ವಲ್ಪ ಒಂದು 4 ಸ್ಪೂನು ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, 4 ಸ್ಪೂನು ಪುಟಾಣಿ ಹಾಕೋಣ ಹುರ್ಗಡ್ಲಿ. ಆಮೇಲೆ ಹುಣಸೆ ಹಣ್ಣು 1 ಇಂಚ್ ಹುಣಸೆ ಹಣ್ಣು ತೊಳೆದು ಇದ್ರಾಗ ಹಾಕ್ತಾನೆ. ಹುರ್ಗಡ್ಲಿ ಹಾಕೋಣ ಒಂದೆರಡು ಸ್ಪೂನು, ಟೇಬಲ್ ಸ್ಪೂನ್ಲೆ. ಹುಣಸೆ ಹಣ್ಣು ಹಾಕೋಣ 1 ಇಂಚು ತೊಳೆದು. ಯಾಕೆ ಹುಣಸೆ ಹಣ್ಣು ಹಾಕ್ತಾನೆ ಅಂದ್ರೆ ರುಚಿನೂ ಕೂಡ. ಆ ನಂತರ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕಟ್ತೀವಿ ನೋಡಿರಿ. ಈ ದೋಸೆ ಸಾಯಂಕಾಲವರೆಗೂ ಸ್ಮೂತಾಗಿರ್ತಾವೆ, ಆದರೆ ಈ ಚಟ್ನಿ ಕೆಡಬಾರ್ದಂತ ಹುಣಸೆ ಹಣ್ಣು ಹಾಕ್ತಾನೆ. ಏನು ಸೂಪರಾಗಿ ಬಂದೈತೆ ನೋಡಿರಿ. ನೈಸ್ ಪೇಸ್ಟ್ ಮಾಡಬಾರ್ದು, ಈ ಥರ ರವೆ ರವೆ ಹಂಗೆ ತರಿ ತರಿಯಾಗಿರ್ಬೇಕು. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತೆ. ಒಂದು ಸಲ ಮಾಡಿ ನೋಡಿರಿ. ನೋಡಿರಿ ಏನು ಗ್ರೀನಿ ಗ್ರೀನಿ ಭಾರಿ ಮಸ್ತಾಗೈತಿ. ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಂಗೆ ಹಾಕೋರಿ. ನಾವು ಖಾರ ಮೀಡಿಯಮ್ ತಿನ್ನೋದು, ಮಕ್ಕಳು ತಿಂತಾರಲ್ಲ. ಒಂದು ಬೌಲಿಗೆ ತೆಗೆದು ಬಿಡೋಣ ಈ ಚಟ್ನಿನ. ಒಂದೊಂದು ಸಲ ಚಟ್ನಿಗೆ ಒಗ್ಗರಣೆ ಕೊಡ್ತೀನಿ, ಒಂದೊಂದು ಸಲ ಒಗ್ಗರಣೆ ಮಾಡಲ್ಲ. ನಾನು ಇವತ್ತು ಒಗ್ಗರಣೆ ಮಾಡಿಲ್ಲ.
ಈಗ ನೋಡಿರಿ, ಚಟ್ನಿ ಸೈಡಿಗಿಟ್ಟು ನೆನೆಯಾಕಿಟ್ಟಂಥ ಈ ಅವಲಕ್ಕಿ ಮೊಸರು ರವೆ ಮಿಕ್ಸ್ ಏನೈತಲ್ಲ, ಇದನ್ನು ತೊಗೊಳೋಣ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನೈಸ್ ಪೇಸ್ಟ್ ಮಾಡ್ಕೊಳೋಣ. ಈ ಮಸಾಲ ದೋಸೆದು ಬ್ಯಾಟ್ರ್ ಇರ್ತೈತಲ್ಲ ರೀ, ಅದೇ ಥರ ರೆಡಿ ಮಾಡ್ಕೋಬೇಕು. ಈ ಥರ ಕಲಿಸಿಟ್ಟು ಕಾಯಿ ಚಟ್ನಿ ಮಾಡ್ಕೋರಿ. ಇದು ನೆನೆದೂ ನೆನಿತೈತಿ, ಆ ಕಡೆ ಚಟ್ನಿನೂ ರೆಡಿ ಆಗ್ತೈತಿ. ನೋಡಿರಿ, ಮಸಾಲೆ ದೋಸೆದ ಬ್ಯಾಟ್ರಿಗೆ ಇದನ್ನು ರೆಡಿ ಮಾಡಬೇಕು. ರೆಡಿ ಆಯ್ತು ನೋಡಿರಿ ಹಿಟ್ಟು. ಇದನ್ನು ಒಂದು 10 ಟೈಮ್ ಇದ್ರೆ ಅರ್ಧ ಗಂಟೆ ನೆನೆ ಹಾಕಿಡ್ರಿ, ಟೈಮ್ ಇಲ್ಲ ಅಂದ್ರೆ 10 ನಿಮಿಷ ನೆನೆ ಹಾಕಿಡ್ರಿ, ಸೈಡಿಗೆ ಇಟ್ಬಿಡ್ರಿ. 10 ನಿಮಿಷದ ನಂತರ ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ, ಚಿಟಿಗೆ ಸೋಡಾ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಗೆ ಸೋಡಾ ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ. ಸಣ್ಣ ಸ್ಪೂನ್ ಅದು, ಚಿಟಿಗೆ ಐತಿ ಸೋಡಾ. ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ. ಈ ಕಡೆ ದೋಸೆ ಹಂಚು ಕಾಯಕಟ್ಟೇವಿ. ದೋಸೆ ಹಂಚು ಕಾಯ್ಲಿ. ಯಾರಿಗೆ ಪಟ್ ಅಂತ ದೋಸೆ ತಿನ್ಬೇಕು ಇದ್ದಕ್ಕಿದ್ದಂಗೆ ಅನ್ನಿಸ್ತತಿ, ಮಕ್ಳು ಹಠ ಮಾಡ್ತಾರೆ. ಆ ಟೈಮ್ನಾಗ ಇಂಥ ದೋಸೆ ದಿಡೀರ್ ದೋಸೆ ಮಾಡ್ಕೊರಿ, ಪಟ್ ಅಂತ ರೆಡಿ ಆಗ್ತಾವು. ನಾ ಸೆಟ್ ದೋಸೆ ಮಾಡೇನಿ. ಇವನ್ನ ಅವಲಕ್ಕಿ ರವೆಯ ಸೆಟ್ ದೋಸೆ ರೆಡಿ ಮಾಡೇನಿ. ಇಲ್ಲೇ ಹೂವಿನಂಗೆ ಬಂದವು. ಹಂಚು ಕಾದಿಂದ ಅದಕ್ಕೆ ಎಣ್ಣೆ ಹಚ್ಚಿ ಸ್ವಲ್ಪ ನೀರು ಉಗ್ಗಿ ಹಂಚು ಕ್ಲೀನ್ ಮಾಡಿಬಿಡೋಣ. ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಬಿಡೋಣ. ಕಾದಂಥ ಹಂಚಿಗೆ ಎಣ್ಣೆ ಹಚ್ಚಿ ಸ್ವಲ್ಪ ನೀರು ಚಿಮ್ಕಿಸಿ ಕಾಟನ್ ಬಟ್ಟೆಲೆ ಒರೆಸ್ಬಿಡೋಣ. ಈಗ ಒಂದೊಂದೇ ಸ್ಪೂನ್ ಹಾಕಿ ಸೆಟ್ ದೋಸೆ ಟೈಪ್ ಮಾಡೋಣ. ಬ್ರೆಡ್ ದೋಸೆ ಅನ್ರಿ, ಸೆಟ್ ದೋಸೆ ಅನ್ರಿ. ಹೂವಿನಷ್ಟು ಹಗುರಾಗಿ ಬಂದವು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕಟ್ಟಿದ್ರೆ ಸಾಯಂಕಾಲವರೆಗೂ ಸ್ಮೂತಾಗಿ ಹೂವಿನಂಗೆ ಇರ್ತಾವು. ಮಕ್ಕಳು ತುಂಬ ಇಷ್ಟಪಡ್ತಾರೆ. ನೋಡಿರಿ, ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಹಿಟ್ಟು ಹಾಕಿಂದ ಸ್ಪ್ರೆಡ್ ಮಾಡಿ ಸ್ವಲ್ಪ ಹೊತ್ತಿಗೆ ಮೇಲೆ ಆರ್ದಂಗೆ ಆರ್ದಂಗೆ ಆದಾಗ ಆಯಿಲ್ ಹಾಕ್ರಿ. ಮಕ್ಕಳಿಗೆ ಆದ್ರೆ ತುಪ್ಪ ಹಾಕ್ರಿ. ಆಯಿಲ್ ಹಾಕೇನಿ ನಾನು, ತುಪ್ಪನೂ ಹಾಕಿ ಬೇಯಿಸ್ರಿ.
ನೋಡಿರಿ, ರುಚಿಕರವಾದಂಥ ಹತ್ತಿಯಷ್ಟು ಮೃದುವಾದಂತಹ ಸೆಟ್ ದೋಸೆ ನಮ್ಮ ರೆಡಿ ಆದವು. ಭಾಳ ಟೈಮ ಹಿಡ್ದಿಲ್ಲ ರೀ, ಅರ್ಧ ಗಂಟೆಯೊಳಗೆ ದೋಸೆ ಮತ್ತು ಚಟ್ನಿ ಎರಡೂ ರೆಡಿ ಆಕ್ಕವು. ಮಕ್ಕಳ ಆಸೆ ಪೂರೈಸ್ದಂಗೆ ಆಕ್ಕತಿ. ನಮಗೂ ಕೂಡ ಹೊಟ್ಟೆ ತುಂಬಂಥ ಮೆತ್ತನ ದೋಸೆ ಇವು. ಒಂದು 3 ದೋಸೆ ತಿಂದ್ರೆ ಹೊಟ್ಟೆ ಫುಲ್ ಆಗ್ತೈತೆ ನೋಡ್ರಿ, ಅಷ್ಟು ಚೆನ್ನಾಗದಾವು. ಈಗ ತೋರಿಸ್ತೇನೆ ನಿಮ್ಗೆ ಎಷ್ಟು ಹೂವಿನಷ್ಟು ಹಗುರಾಗ್ಯಾವು ಅಂತ, ಮೆತ್ತಗಾಗ್ಯಾವ ಅಂತ ತೋರಿಸ್ತೇನೆ ಮಡಚಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ಮತ್ತೊಂದು ದೋಸೆ, 2 ದೋಸೆ ಹಾಕಿ ತೋರ್ಸೇನೆ ನಿಮ್ಗೆ. ಆ ನಂತರ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತೈತೆ ನೋಡ್ರಿ. ಎಷ್ಟು ತಿಂದರೂ ಸಾಕು ಅನ್ಸಂಗಿಲ್ಲ, ಯಾಕಂದ್ರೆ ಉದ್ದಿನ ಬೇಳೆ ಇರಂಗಿಲ್ಲ ಇದ್ರಾಗ, ನೀರು ಕುಡ್ಸಲ್ಲ. ಮೆತ್ತನೂ ಹೋಳ್ಗೆ ಅಂತ ದೋಸೆ ರೆಡಿಯಾಗ್ಯಾವು. ನೀವು ಮಾಡ್ಕೊಂಡು ರುಚಿ ನೋಡಿರಿ, ಹೆಂಗಾದವು ಅಂತ ಕಮೆಂಟ್ ಹಾಕ್ರಿ. ದೋಸೆ ಬೇನ್ಸಾಗ ಗೊತ್ತಾಕತ್ ನೋಡ್ರಿ ಎಷ್ಟು ಸ್ಮೂತಾಗ್ಯಾವು ಅಂತ. 6 ತಿಂಗಳ ಕೂಸಿಗೂ ಬಾಯಾಗಿಟ್ರೆ ಸುಮ್ಮನೆ ನುಂಗ್ತದೆ ನೋಡ್ರಿ, ಅಷ್ಟು ಚೆನ್ನಾಗ್ಯಾವ ದೋಸೆ. ನೀವು ಟ್ರೈ ಮಾಡಿರಿ. ಈಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ. ದಿಢೀರಾಗಿ ಮಾಡುವಂಥ ಅವಲಕ್ಕಿ ದೋಸೆ ರೆಡಿಯಾಗ್ಯಾವು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ನೋಡಿರಿ, ದೋಸೆ ಎಷ್ಟು ಬೇಕು ಅಷ್ಟು ಸಣ್ಣಗೆ ಮಾಡಿಸ್ರಿ, ಎಷ್ಟು ಮೆತ್ತಗಾಗ್ಯಾವ ನೋಡ್ರಿ, ಹೂವಿನಂಗಾಗ್ಯಾವು. ನೀವು ಟ್ರೈ ಮಾಡಲೇಬೇಕು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.